ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅನಾವಶ್ಯಕವಾಗಿ ಈ ಪ್ರಕರಣ ಸುಮಾರು ಇಪ್ಪತ್ತು ವರ್ಷಗಳ ಹಳೆದಾದ ಪ್ರಕರಣವನ್ನು ಮತ್ತೆ ಮುಂಚೆ ತಂದು ಸಮಯ್ಯರ್ಥ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ ಈ ವಿರೋಧ ಪಕ್ಷದವರೆಗೂ ಒಂದು ಕಿವಿ ಮಾತಿದೆ ತಾವು ಅಧಿಕಾರದಲ್ಲಿದ್ದಾಗ ಮಾಡಿರುವ ಹಲವಾರು ಹಗರಣಗಳು ಇವತ್ತು ತಾವು ವಿರೋಧ ಪಕ್ಷದಲ್ಲಿ ಇದ್ದೀರಿ ಅಂದ ತಕ್ಷಣ ತಮ್ಮ ಜವಾಬ್ದಾರಿ ಅಷ್ಟಕ್ಕೆ ಮುಗಿಯೋಲ್ಲ ತಾವು ಸರ್ಕಾರದಲ್ಲ ಮಾಡಿದ ಹಾಗನ್ನು ಇವತ್ತು ಜೀವಂತವಾಗಿರ್ತಾವ ಶಾಶ್ವತಿ ಇವತ್ತು ಕರ್ ಕರ್ನಾಟಕದಲ್ಲಿ ಕಳೆದ ಒಂದು ತಿಂಗಳಿಂದ ಏನು ಚರ್ಚೆ ಆಗ್ತಾ ಇದೆ ಈ ಮೂಡ ಪ್ರಕರಣದ ಬಗ್ಗೆ ಈ ಸರ್ಕಾರದ ಸುತ್ತು ಬರುವಂಥ ಆರೋಪಿಗಳಿಗೆ ಇವತ್ತು ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿ ನೇತೃತ್ವದಲ್ಲಿ ಇವತ್ತು ಉತ್ತರವನ್ನು ಕೊಡುವಂಥ ಸಮಾವೇಶ ಈಗಾಗಲೇ ಈ ಪ್ರಕರಣದ ಬಗ್ಗೆ ಬಹುಶಃ ರಾಜ್ಯದ ಎಲ್ಲ ಜನತೆಗೆ ಗೊತ್ತಿರುವಂಥ ವಿಚಾರ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅನಾವಶ್ಯಕವಾಗಿ ಈ ಪ್ರಕರಣ ಸುಮಾರು ಇಪ್ಪತ್ತು ವರ್ಷಗಳ ಹಳೆದಾದ ಪ್ರಕರಣವನ್ನ ಮತ್ತೆ ಮುಂಚೆನೆ ತಂದು ಸಮಾವ್ಯರ್ಥ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದೆ ಬಿಜೆಪಿ ಜೆ ಡಿ ಎಸ್ ತನ್ನ ವಿರೋಧ ಪಕ್ಷ ಸ್ಥಾನದಲ್ಲಿ ತನ್ನ ಕರ್ತವ್ಯ ನಿರ್ವಹಿಸದೆ ಅನಾವಶ್ಯಕ ಕಾಲ ವ್ಯಯನ ಮಾಡ್ತಾ ಇದೆ ನಮಗೂ ಕೂಡ ಆಡಳಿತ ನಡೆಸಲಿಕ್ಕೆ ತೊಂದರೆ ಮಾಡ್ತಿರುವಂತ ನಾವು ನೋಡ್ತಾ ಇದ್ದೀವಿ ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ಗೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ತನ್ನ ಮನೆ ಸಿದ್ದರಾಮಯ್ಯ ಅವರು ಸುದೀರ್ಘವಾಗಿ ಉತ್ತರವನ್ನು ಕೊಡಲಿದ್ದಾರೆ ಅದಕ್ಕಾಗಿ ಈ ವಿರೋಧ ಪಕ್ಷದವ್ರಿಗೂ ಒಂದು ಕಿವಿ ಮಾತಿದೆ ತಾವು ಅಧಿಕಾರದಲ್ಲಿದ್ದಾಗ ಮಾಡಿರುವ ಹಲವಾರು ಹಗರಣಗಳು ಇವತ್ತು ತಾವು ವಿರೋಧ ಪಕ್ಷದಲ್ಲಿದ್ದೀರಿ ಅಂದ ತಕ್ಷಣ ತಮ್ಮ ಜವಾಬ್ದಾರಿ ಅಷ್ಟಕ್ಕೆ ಮುಗಿಯೋಲ್ಲ ತಾವು ಸರ್ಕಾರದಲ್ಲಿದ್ದ ಮಾಡಿದ ಹಗನು ಕೂಡ ಇವತ್ತು ಜೀವಂತವಾಗಿರ್ತಾವ ಶಾಶ್ವತಿ ಇರ್ತಾವ ಅದಕ್ಕೆ ಉತ್ತರ ಕೊಡುವಂಥ ಪ್ರಯತ್ನ ಜವಾಬ್ದಾರಿ ನಿಮ್ದು ಕೂಡ ಆಗಿದೆ ಈಗ ಸರ್ಕಾರದಲ್ಲಿದ್ದ ನಾವೇನೋ ಮಾಡಿದ್ದೀವಿ ಈಗ ವಿರೋಧ ಪಕ್ಷದಲ್ಲಿದ್ದೀವಿ ಅನ್ನೋ ಪ್ರಮೇಲಿ ತಾವಿರಬಾರ್ದು ತಾವು ಬಿಟ್ಟು ಹೋದರೂ ಕೂಡ ಸುಮಾರು ಇಪ್ಪತ್ತೇಳು ಪ್ರಕರಣಗಳು ಕೂಡ ಇವತ್ತು ತನಿಖೆ ನಡೀತಾ ಇದೆ ಆ ತನಿಖೆಗೆ ತಾವೆಲ್ಲ ಜವಾಬ್ದಾರರು ಅದಕ್ಕಾಗಿ ಒಂದು ಒಳ್ಳೆ ಸರ್ಕಾರವನ್ನ ತೊಂದರೆ ಮಾಡುವಂಥ ಪ್ರಯತ್ನಕ್ಕೆ ಯಾರು ಕೂಡ ಇಳಿಬಾರ್ದು ಒಳ್ಳೆ ಸರ್ಕಾರ ಇದ್ರೆ ಒಳ್ಳೇದಕ್ಕೆ ಪ್ರೋತ್ಸಾಹ ಮಾಡಬೇಕು ಅದಕ್ಕಾಗಿ ಇವತ್ತು ತಾವು ಒಂದು ಜನ ಪರ ಬಡವರ ಪರವಾಗಿ ಧ್ವನಿ ಇಲ್ದಾರ ಪರವಾಗಿ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ನಡೀತಾ ಇದೆ ಅದನ್ನು ತಾವು ತೊಂದರೆ ಮಾಡುವಂಥ ಪ್ರಯತ್ನ ಆಗ್ತದೆ ಇದು ಆಗಬಾರ್ದು ವಿರೋಧ ಪಕ್ಷವಾಗಿ ತಮಗೆಲ್ಲ ರೀತಿಯಿಂದ ಹಕ್ಕಿದೆ ವಿರೋಧ ಮಾಡಲಿಕ್ಕೆ ಆದರೆ ಒಂದು ಒಳ್ಳೆಯ ಸರ್ಕಾರ ಕೂಡ ಸಪೋರ್ಟ್ ಮಾಡುವಂಥ ನಿಮಗೆ ಕರ್ತವ್ಯ ಆಗಿದೆ ತಾವು ಕೂಡ ಕೋವಿಡ್ನಲ್ಲಿ ತಮ್ಮದೇ ಪಕ್ಷದ ಶಾಸಕರು ಇಪ್ಪತ್ತು ರೂಪಾಯಿ ಮಾಸ್ಕನ್ನು ಮುನ್ನೂರು ರೂಪಾಯಲ್ಲಿ ಖರೀದಿ ಮಾಡಿದ ಆರೋಪ ಮಾಡಿದ್ದಾರೆ ಮೆಡಿಕಲ್ ಕಾಲೇಜಿನಲ್ಲಿ ಇನ್ನೂರು ಕೋಟಿ ಇದ್ದರೆ ನಾಲ್ಕುನೂರು ಕೋಟಿಗೆ ಮಾಡೋಂಥ ಆರೋಪ ಇದೆ ಸುಮಾರು ಅದು ಈಗ ತನಿಖೆಯಲ್ಲಿ ಇದೆ ಅದಕ್ಕಾಗಿ ತಾವು ಒಬ್ಬರಿಗೆ ತೊಂದರೆ ಕೊಡ್ಲಿಕ್ಕೋರೆ ತಾವು ಕೂಡ ತೊಂದರೆಯಲ್ಲಿ ಸಿಕ್ಕಾಗ್ತು ಕೂಡ ತಾವು ಮರಿಬಾರ್ದು ಅದಕ್ಕಾಗಿ ತಾವು ತಮ್ಮ ಜವಾಬ್ದಾರಿಯಿಂದ ದೂರ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ತಾವು ವಿರೋಧ ಪಕ್ಷಲಿದ್ರು ಕೂಡ ನಿಮ್ಮ ಮೇಲೆ ಕೂಡ ಹಲವಾರು ತನಿಖೆಯನ್ನು ನಡೀತಾ ಇದೆ ಅನ್ನೋ ಮಾತನ್ನು ಹೇಳುತ್ತಾ ಈ ಘಟನೆಯಿಂದ ಸಿದ್ದರಾಮಯ್ಯ ಬಹುಶಃ ನೀವೆಲ್ಲ ಮತ್ತೆ ಗಟ್ಟಿಗೊಳಿಸ್ರಿ ಅಂತ ನನ್ನ ಭಾವನೆ ಮತ್ತೆ ಅವ್ರಿಗೆ ಶಕ್ತಿ ತುಂಬಿದರೆ ಗಟ್ಟಿಗೊಳಿಸಿದರೆ ನಮ್ಮ ಮತ್ತೆ ತಾವು ಗಟ್ಟಿಗೊಳಿಸ್ರಿ ಅಂತ ನನ್ನ ಭಾವನೆ ಅದಕ್ಕಾಗಿ ನಾವು ಒಳ್ಳೆಯ ರೀತಿಯಿಂದ ಸರ್ಕಾರ ನಡೀತಾ ಇದೆ ನಾವು ಕಾನೂನು ರೀತಿಯಿಂದ ಹೋರಾಟ ಮಾಡಲಿಕ್ಕೆ ಬದ್ರ ಆಗಿದೀವಿ ಅನ್ನೋ ಮಾತನ್ನ ಮತ್ತ ಈ ಘಟನೆ ಈ ಸಮಾವೇಶ ಸಿದ್ದರಾಮಯ್ಯ ಅವರಿಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಒಂದು ಶಕ್ತಿ ಕೊಟ್ಟಿದೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತು ನಮಸ್ಕಾರ ಅಲ್ಲ